ಏ ಅದು ಎಷ್ಟು ಬಲ್ಬ? Eighty rupees five. ಹಾಂ,
Imagine
ನಿಮ್ಮ ಬಿಲ್ಡಿಂಗ್ ಲೈಟ್ ಹಾಕಿಲ್ಲ ಎಂಟ್ರೆನ್ಸ್ ಇನ್ನೇನು ಊರಿಗೆಲ್ಲ ಲೈಟ್ ಹಾಕಿರ್ತೀಯ?
ಯಾವ ಮೇಡಮ್ ಮೇಡಮ್
ದುಡ್ಡಿಲ್ವ? ನಾನು ಕೊಳ್ಳೋ ದುಡ್ಡು ಗ್ರಾಮ ಪಂಚಾಯತ್ ಬೋರ್ಡ್ ಹಾಕತ್ತೆ.
ವೇಣು ವೇಣು
ಬೋರ್ಡ್ ತಾನು ತಂದಾಕ್ಲ ನಮ್ಮ ಸುರೇಶ್ ಸುರೇಶ್
ನೀವೇನು ಇನ್ಸ್ಟ್ರಕ್ಷನ್ ಕೊಡಿ ಶಾಸ್ತ್ರ ಸಂಸ್ಥೆ ಇಲ್ಲ ಯಾವುದು ಬರಲ್ಲ.
ಅನ್ಫಾರ್ಚುನೇಟ್ ನಿಮ್ಮ MANDYA ಜನಕ್ಕೆ ಅಂಬರೀಷ್ ಗಂಟು ಬೆಳೆಗಳು.
ನಾನು
ನಾನು ದುಡ್ಡು ಕೊಡ್ತೀನಿ, ತಗೋಬಾರ ದುಡ್ಡು ಕಾಸು ನಾಯಿ ಸಭೆ ದುಡ್ಡು ಕೊಡೋ ಅವನಿಗೆ ಮೈ ಮನೆ ನಾಚಿಕೆ ಆಗ್ಬೇಕ್ರಿ. ನಿಮ್ಮ ಬಿಲ್ಡಿಂಗ್ ನಿಮ್ಗೆ ಲೈಟ್ ಇಲ್ಲ. ಎಷ್ಟು ಪಂಚಾಯತಿಗೆ ಹಾಕಿದ್ವಿ ನಿಮ್ಮೆಲ್ಲ ಊರಿಗೆ ಹೋಗೋಣ ನಡೀದೇವ ಎಲ್ಲ ಇಲ್ಲಿಗೆ ಹೋಗೋಣ. ಎಷ್ಟು ಚರಂಡಿ ಕ್ಲೀನ್ ಮಾಡಿದ್ರ, ಎಷ್ಟು ಲೈಟ್ ಹಾಕಿದಾರ, ನಡೀರಿ ಹೋಗೋಣ. ಯಾಕ್ರಿ ಈ ಥರ ಮಾಡ್ತೀರಿ ನೀವು? ಯಾವ ನಿಮ್ಮದು ನಿಮ್ಮ ಲೆಕ್ಕಕ್ಕೆ ಇಲ್ಲ. ಲೈಸೆನ್ಸ್ ಅಲ್ಲ ಇದೆಲ್ಲ ನಿಮಗೆ. ಈ ಪೋಸ್ಟ್ ಲೈಸೆನ್ಸಾ? ಲೈಸೆನ್ಸ್ ಜನರಿಗೆ ಸೇವೆ ಮಾಡೋಕ್ಕಿರೋ ಪೋಸ್ಟ್ ಇದು ಅಲ್ವಾ? ನೀವು ಸೇವೆ ಮಾಡ್ತಾ ಇದ್ದೀರಾ, ನೀವು ಸೇವೆ ಮಾಡ್ಕೊಳ್ಳಲ್ಲ ನೀವು. ಇದು ಸ್ಟೈಲಾ? ಎಲ್ಲಿ ಸ್ಟೈಲು?
ಯಾವ್ಯಾವ ಕಡೆ ಕೆಲಸ ಮಾಡಿದ್ದೀರಪ್ಪ? ಪಿಡಿವಾಗಿ ಹಳವಾಡಿ ಈಗ
ಇಷ್ಟ
ಕೊಡ್ತಾ ಇದ್ದಾರೆ
ಮೇಡಮ್, ಇವ ಮೇಡಮ್ ಪ್ರತಿಯೊಂದು ಪಂಚಾಯತ್ ಲೈಟ್ ಹಾಕಿರ್ ನೀವು ಸ್ಟ್ಯಾಂಡ್ ಆಗಿ ಇದ್ರೆ ನೋ ಯೂಸ್ ಅಲ್ಲ. ನಾವು ಒಂದು ಲೈಟ್ ಇಲ್ಲ ಇಲ್ಲಿ, ಕತ್ತಲ್ ಬಂದಿದ್ದೀವಿ. ಅವರು ಟಿ ಸಿ ಅವ್ರು ಪಾಪ ಬ್ಯಾಕ್ ಹಾಕ್ತಾರೆ ನನಗೆ. ಇಲ್ಲಿ ಪಂಚಾಯತ್ ಇಟ್ಕೊಂತಾರೆ, ಪಂಚಾಯತ್ ಆಫೀಸ್ ಏನಿಲ್ಲ. ಐದು ಪಂಚಾಯತ್ ಇಟ್ಕೊಂತಾರೆ, ಐದು ಐದು
ಏನ್
ಆರು ಎಲ್ಲ ಇದೆ, ಬೇಕಿದೆ, ಕತ್ಲಲ್ಲಿದೆ.
ಇಲ್ಲ ದೂರ ಇನ್ನೂರು ರೂಪಾಯಿ ಅಲ್ಲ ರೀ, ಸಿನಿಮಾನೇ ದುಡ್ಡಾದ್ರೆ ಬಿಟ್ಬಿಡ್ರಿ. ಯಾವ ಒಂದು ಸೈನ್ ಆಗಿಲ್ಲ ಅಂದ್ರೆ ಸಿ ಸಿ ಎಷ್ಟು ಎಲ್ಲ ಇದೆ. ಒಂದು ಹದಿನೈದು ವರ್ಷ
ಯಾಕೆ ಬರ್ತೀರಿ ನೀವು?
ಮತ್ತು
Why don't you take action here?
ಮಾಡಿದ್ಯಪ್ಪ ಇಲ್ಲಿ.
ಇದು
ಅದು
ಯಾಕ್ರಿ?
ನೀವು ಒಟ್ಟಿಗೆ ಮಾಡ್ಕೊ ಸಿಗ್ನೇಚರು ಟೈಮ್ ಇದ್ದಾಗ. ಮತ್ತೆ ಅವ್ರಿಗೆ ಹೇಳಿದ್ರಿ, ನಿಮ್ದು ಅವ್ರು ಹೇಳಿ
ಸರಿದಾ?
ಬರ್ರಿ ಬರ್ಲಿ ಅವ್ರು.
ಅಲ್ಲ ರೀ ಸುನೀಲ್, ನಿಮ್ಗೆ ಎಷ್ಟು ವಯಸ್ಸು?
Forty minutes. Forty one.
ನಿಮಗಿಂತ ನಾನು ಎಷ್ಟು ವರ್ಷ ದೊಡ್ಡ ಗೊತ್ತಾ? ಇಪ್ಪತ್ನಾಲ್ಕು ವರ್ಷ ದೊಡ್ಡ ಅಂತ. ಐದು ಸಾವಿರ ಕೇಸ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ. ಈ ಸೈನ್ ಹಾಕಕ್ಕೆ ಎಷ್ಟೊತ್ತಾಗುತ್ತೆ ರೀ? ಅಪ್ ಟು ಡೇಟ್ ಅವತ್ತಾವತ್ತು ಇರಬೇಕು. ಏನ್ ನಲ್ವತ್ಮೂರು ಹುಡುಗರು ನೀವು, ಹುಡುಗರು ನೀವು ಏನ್ ಮಾಡ್ಬೇಕು ಹೇಳಿ? ನಾವು ದೇಶ ದ್ರೋಹ ಮಾಡ್ತಾ ಇಲ್ವಾ? ಅಯ್ಯೋ, ನಮ್ಮ ಸೈನಿಕರು ಒಂದೊಂದು ಸೆಕೆಂಡ್ಸ್ ಹೇಳ್ತಾರೆ. ಇವತ್ತು ಮದುವೆ ಆಗಿ ನಾಳೆ ಯುದ್ಧಕ್ಕೆ ಹೋಗ್ತೀವಿ ಅಂತಾರೆ ಅವ್ರು. ಆ ಹೆಣ್ಮಗಳೊಬ್ಳು ಹತ್ತು ತಿಂಗಳು ಮಗು ಈಗ ಕೊಟ್ಬಿಟ್ಟು ದೇಶ ಮುಖ್ಯ ಮಗು ಮುಖ್ಯ ಅಂತ ವಾಪಸ್ ಹೋಗ್ತಾರೆ ಯುದ್ಧ ಮಾಡೋಕ್ಕೆ. ನಲ್ವತ್ತು ವರ್ಷ ನೀವು ಹೆಂಗಿರ್ಬೇಕತ್ತ? ನಿಮ್ದು ಬೇರೆ ಥರ ಇದ್ದ ಅಲ್ವಾ? ಎಷ್ಟು ಸೇವೆ ಮಾಡ್ತಾ ಇಲ್ಲ, ಬೇರೆ ಥರ ಇದ್ದ ನಿಮ್ದು. ವಸೂಲಿ ಮಾಡ್ಬೇಕು, ಎಷ್ಟಾದ್ರೂ ಮಾಡ್ಕೊಂಡು ಹೋಗೋಣ ನಾನು ಅಷ್ಟೇ. One day twenty twenty match ಇದ್ದಂಗೆ ಬೇಜಾರಾಗುತ್ತದೆ, ನೋವಾಗುತ್ತದೆ ನಿಮ್ಮ ಅಷ್ಟು ಇಷ್ಟೊಂದು ಪೈಲಟ್ ಗೊತ್ತಿಲ್ಲ, ಹೆಂಗೆ ಮಾಡ್ಬೇಕು ನಾವು? ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ? ಸಂಬಳ ತಗೊಂತಿರ್ತಾನೆ, ಟ್ಯಾಕ್ಸ್ ಪೇಯರ್ಸ್ ಬಂತ ನಾವು ತಗೊಳ್ಳೋದು. ಆತ್ಮಸಾಕ್ಷಿ ಬದುಕಬೇಕಲ್ಲ ನಾವು, ಒಪ್ಪುತ್ತಾ ಮನಸ್ಸು ಒಂದೇ. ಹೇಳ್ರಿ ಸುನೀಲ್ ಸಾಹೇಬ್ರೆ, ಹೆಂಗೆ ಜೀವನ ಮಾಡ್ತೀರಿ? ತಿದ್ದಕ್ಕಾಗಲ್ವಾ ಇದೆಲ್ಲ? ಅಪ್ಡೇಟ್ ಮಾಡೋಕ್ಕಾಗಲ್ವಾ ನೀವು? ನಿಮ್ಮ office, you are the master. ನೀವು ಇವಾಗ ಹೇಳಕ್ ಬಂದಾಗ ನೀಟಾಗಿ ರೆಡಿ ಇಟ್ಕೋಬೇಕು. ಯಾರು ಕೇಳ್ತಾರೆ? ನಾವೇನು ಕೇಳಂಗಿಲ್ಲ. ಎಲ್ಲ ನೋಡ್ಬಿಟ್ಟಿದ್ರೆ ಗುಡ್ ಅಂದ್ಬಿಟ್ಟು ಹೋಗ್ತಾ ಇದ್ದೆ ನಾವು. ಇವಾಗ ಏನು ಅನ್ಬೇಕು ಇವಾಗ?
Versus
ಏನು ಅನ್ಬೇಕ್ರಿ? ಗುಡ್ ಅನ್ಬೇಕಾ ಬೇಡ ಅನ್ಬೇಕಲ್ಲ ನಿಮ್ಗೆ? ಬೇಜಾರಾಗತ್ತಪ್ಪ, ನೀವೆಲ್ಲ ಹೆಂಗಿಷ್ಟ ಅಂತೀರಿ? ಫಿಲಿಮ್ ಆಕ್ಟರ್ ಸ್ಟೈಲಲ್ಲಿ ಇದೆಯಾ? ಎಷ್ಟು ಎಲ್ಲಿ ಹೋಗ್ಬೇಕು ನಿನ್ ಮುಂದೆ ಆ ಥರ ಇದೆಯಾ? ಜೀನ್ಸ್ ಪ್ಯಾಂಟ್ ದಂಡ ಬಿಟ್ಕೊಂಡು ಸ್ಟೈಲಾಗಿ ಅಂತ ಮಾಡ್ಬೇಕಪ್ಪ.
H
ಬೇಜಾರಾಗುತ್ತೆ ನಮ್ಗೆ.
J
ಒಬ್ಬರು ಅವ್ರ ಕೆಲಸ ಮಾಡ್ತಾರೆ ಕರೆಕ್ಟಾಗಿ. ಎಲ್ಲೋ ಒಂದ್ ಕಡೆ we doubt madam E O is not supervising properly. ಏನಮ್ಮ ಇಲ್ಲ ಐವತ್ತು ಫೈಲ್ ಇದೆ, ಏನಾಗಿದೆ? ಒಂದು ವರ್ಷ more than one year four months file ಬಿದ್ದಿದೆ ಇಲ್ಲೇ. ಏನ್ ಮಾಡಿದೆ ತಾಯಿ? ಸರ್ಪ್ರೈಸ್ ವಿಸಿಟ್ ಮಾಡಿದ್ರೆ ಪ್ರಾಬ್ಲಮ್ ಆಗ್ತಾ ಇಲ್ಲ. ನೀವು ಮಾಡಲ್ಲ. ನಲವತ್ತಾರು ಪಂಚಾಯತಿ ಇಲ್ಲಿ ನಿಮ್ ಟೈಮ್ ಇಲ್ಲ ಪಾಪ, ಏನ್ ಮಾಡ್ಬೇಕು ಅವ್ರಿಗೆ? ಏನ್ ಬಿಸ್ನೆಸ್ ಮಾಡ್ತೀಯಾ? ಇನ್ನೇನ್ ಕೆಲಸ ನಿನಗೆ? ಎಷ್ಟು ಫೈಲ್ ಬರ್ತಾ ಡೈಲಿ?
ಐವತ್ತು ನಾನು ಹೇಳ್ತಾ ಎರಡು ಸಾವಿರ ಫೈನ್ ಸೈನ್ ಹಾಕ್ತೀನಿ ಅಂತ. ಇವಾಗ ಮೂರು ದಿವಸ ಇಲ್ಲಿ ಹೋದ್ರೆ ಐದು ಸಾವಿರ ಫೈನ್ ಸೈನ್ ಹಾಕ್ತೀನಿ ಒಂದೇ ದಿವಸ.
ಈ ಜನ ಹೆಂಗಂದ್ರೆ ಈಗ ಟ್ಯಾಕ್ಸ್ ಕಟ್ಬೇಕಂದ್ರೆ ಬರಲ್ಲ ಸರ್.
ಕ್ಯಾನ್ಸಲ್ ಮಾಡಿರಿ, ಇಶ್ಯೂ ಎಂಡಾರ್ಸ್ಮೆಂಟ್.
It does mean this.
ಇಷ್ಟು ದಿವಸ ಕೊಟ್ಟಿಲ್ಲ ನೀವು, ನಾವು ಕ್ಯಾನ್ಸಲ್ ಮಾಡ್ತೀವಿ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತೀವಿ.
ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೆ? ನಾನು ಸ್ವಲ್ಪ ಬಡವರು ಇರೋದೆ ಕಮ್ಮಿ ಕಟ್ಸಿ ಅಂತ.
ಏ ಬಡವರೇನ್ರಿ, ಎಲ್ಲ ಗೌರ್ಮೆಂಟ್ ಎಲ್ಲ ಫ್ರೀ ಬಸ್ ಎಲ್ಲ ಕೊಡ್ತಾ ಇದಾರೆ ಅಂತ ಬಡವರು. ಮನೆ ಇದ್ದವ್ರು ಬಡವ ಎಲ್ಲ ಆಗ್ತದೆ.
ಫೋನ್ ಮಾಡಿ ಮಾಡಿ ಕಲೆಕ್ಟ್ ಮಾಡ್ಕೊಂಡು ಆಯ್ತಪ್ಪ, ಯಾವ್ಯಾವ ಸ್ಕೀಮಲ್ಲಿ
ಕಟ್ಟಿದೆ ಸರ್.
ನೋ ಸರ್, ನಾನು ಹೇಳ್ಬೇಕು. ಏ ಅದು ಎಷ್ಟು bulb?
Eighty rupees.
Fine. Let me share my salary to this ಇದಕ್ಕೆ ಪಂಚಾಯತ್ ಆಫೀಸ್ಗೆ. ಹಂಗಾದ ಮಾನವ ಮಾಡೋಣ ಅಂತ. ತೊಂದರೆ ಇಲ್ಲ, ಇರಲಿ, ಪರವಾಗಿಲ್ಲ. ನಮ್ಮ ಜನ ಎಲ್ಲ ಮಂಡ್ಯದ ಇಂಟರ್ ಇಂಡಿಯಾದ ಹಂಗಲ್ಲ, ನೂರ ಇಪ್ಪತ್ತು ಮಾಡಿ ಏನಾಗುತ್ತೆ ನಮ್ಗೆ.
ಸರ್ ಇವಾಗ ಹಾಕ್ಬೇಕು.
ಹಾಕ್ಸೋ ಯಾರೋ ಹಾಕ್ಸೋ ನಿಮ್ಗೆ ಇಲ್ಲ, ನಿಮ್ಗೆ ಅಂದುತ್ತಾ ನಾನು ಹಾಕಲ್ಲ.
ಸರ್ ಬೇಡ ಬೇಡ.
ಹುಷಾರು.
ಸ್ವಿಚ್ ಹಾಕ್ಬೇಕು.
ಸ್ವಿಚ್ ಹಾಕ್,
ಅಲ್ಲಿ ಕೆಳಗಡೆ ಇರ್ಬೇಕಾ?
ಸ್ವಿಚ್ ಹಾಕ್ರಿ.
ಟೂ ವೇ ಇರುತ್ತೆ ನೋಡಿ, ಕೆಳಗೆ ಇರ್ಬೇಕಾ?
ಅದು ಸ್ವಿಚ್ ಹಾಕ್ರಿ ಕೆಳಗಡೆ.
ನಡಿ ನಡಿ ನಡಿ.
ಪಾಯಿಂಟ್ ಮಾಡಿದ ಸರ್, ಮಾಡಿಲ್ಲ
Thanks thank you ಅಪ್ಪ.
ತಪ್ಪು.
Thank you. ಇನ್ನೊಂದೆಲ್ಲ ಪಾಪ ಟಿ ಪಿ ಟಿ ಪಿ ಎಲ್ಲದು ಅಲ್ಲೇ ಅಲ್ಲೇ.